March 2024ರ current affairs part 2. So part 1 ಆಗಿದೆ, ಅದು ನಮ್ಮ ಯೂಟ್ಯೂಬಲ್ಲಿ ಅವೈಲೇಬಲ್ ಇದೆ, ನೋಡ್ಕೊಳ್ಳಿ. ಸೊ ಇದು ಪಾರ್ಟ್ 2. ದೇಶದ ಮೊದಲ ಆಯುರ್ವೇದಿಕ್ ಕೆಫೆ ಸೋಮ ಆಯುರ್ವೇದ ಇದು ದೆಹಲಿಯಲ್ಲಿ ಪ್ರಾರಂಭವಾಗಿದೆಯಂತೆ. ಸೊ ಕೇಳಬಹುದು, ಸಾಮಾನ್ಯ ಕಾಫಿ ಡೇ ಅದು ಇದೆಲ್ಲ ನೋಡಿರ್ತೀರಾ. ಸೊ ನೋಡಿ, ಇದು ಆಯುರ್ವೇದಿಕ್ ಕೆಫೆ. ಸೊ ಆಯುರ್ವೇದಿಕ್ ಅಲ್ಲೂ ಕೂಡ ನೀವು ಫುಡ್ ಸಂಬಂಧಪಟ್ಟಂಗೆ ಸೋಮ ಆಯುರ್ವೇದ ಅನ್ನೋ ಒಂದು ಹೋಟೆಲ್ ದೆಹಲಿಯಲ್ಲಿ ಪ್ರಾರಂಭವಾಗಿದೆಯಂತೆ. ಸೊ ವೆರಿ ಇಂಪಾರ್ಟೆಂಟ್, ಕೇಳಬಹುದು. ಭಾರತದ ಮೊದಲ ಬ್ಯಾಟರಿ ಶೇಖರಣಾ ಗಿಗಾ ಫ್ಯಾಕ್ಟರಿ ಜಮ್ಮು ಕಾಶ್ಮೀರದಲ್ಲಿ ಬರಲಿದೆಯಂತೆ. ಸೊ ಬ್ಯಾಟ್ರಿನೆಲ್ಲ ಶೇಖರಣೆ ಮಾಡೋ ಅಂತ ತುಂಬಾ ಒಂದು ದೊಡ್ಡ ಗಿಗಾ ಫ್ಯಾಕ್ಟರಿ ಜಮ್ಮು ಕಾಶ್ಮೀರದಲ್ಲಿ ಬರ್ಬೋದು, ಅದೇ ಬರ್ತಾ ಇದೆಯಂತೆ, ಕೇಳಬಹುದು. ಗ್ರಿಡ್ ಇಂಡಿಯಾ ಈಗ ಮಿನಿರತ್ನ ಕಂಪನಿ ಆಗಿದೆ, ವೆರಿ ಇಂಪಾರ್ಟೆಂಟ್. ಮಿನಿರತ್ನ, ಮಹಾರತ್ನ ಇವೆಲ್ಲ ಗೊತ್ತಿದೆ ಅನ್ಸುತ್ತೆ ನಿಮ್ಗೆ. ಗೊತ್ತಿಲ್ಲ ಅಂತಂದ್ರೆ ನಮ್ಮ ಎಕನಾಮಿಕ್ ಕ್ಲಾಸ್ ಎಲ್ಲ ಡೀಟೇಲ್ ಆಗಿ ಹೇಳಿದ್ದೀನಿ, ನೋಡ್ಕೊಳ್ಳಿ. ಸೊ ಗ್ರಿಡ್ ಇಂಡಿಯಾಗೆ ಮಿನಿರತ್ನ ಸ್ಥಾನಮಾನ ಸಿಕ್ಕಿದೆ. ನವದೆಹಲಿ 2018ರಿಂದ ಇಲ್ಲಿವರೆಗೂ ಸತತವಾಗಿ 4ನೇ ವರ್ಷದ ಅತ್ಯಂತ ಕಲುಷಿತ ರಾಜಧಾನಿ ಅಂತ ಇದನ್ನು ಪಡ್ಕೊಂಡಿದೆ. ಇದೇನು ಹೆಮ್ಮೆ ಏನಲ್ಲ ನಮ್ಗೆ, ಆಯ್ತಾ? ಇರ್ಲಿ, ನೆನಪಲ್ಲಿ ಇಟ್ಕೊಳ್ಳಿ ಕರೆಂಟ್ ಅಫೇರ್ಸ್. ವಿಶ್ವ ಸಂತೋಷದ ವರದಿ ಭಾರತಕ್ಕೆ 126ನೇ ಸ್ಥಾನ, ಫಿನ್ಲ್ಯಾಂಡ್ ಫಸ್ಟ್ ಪ್ಲೇಸ್ ಅಲ್ಲಿ ಇದೆಯಂತೆ. ನೋಡಿ, ಭಾರತ 126ನೇ ಸ್ಥಾನದಲ್ಲಿ, ಯಾರೂ ಖುಷಿಯಾಗಿಲ್ಲ, ಏನೋ ಆಗ್ಬಿಟ್ಟಿದೆ, ಏನೋ ಹೋಗ್ಬಿಟ್ಟಿದೆ, ಈ ತರ ಬದುಕೋದು ನಾವು. ಸೊ ಇರ್ಲಿ, ಭಾರತದ ಸ್ಥಾನಮಾನ 126. ಪ್ರಸಾರ ಭಾರತಿ ನೂತನ ಅಧ್ಯಕ್ಷರಾಗಿ NK Sehgal ಅವರು ನೇಮಕ ಆಗಿದ್ದಾರೆ. ರಷ್ಯಾ ಅಧ್ಯಕ್ಷ ಚುನಾವಣೆಯಲ್ಲಿ ನಮ್ಮ ಪುಟಿನ್ ಗೆದ್ದಿದ್ದಾರೆ. ಏನ್ ಸರ್ ನಮ್ಮ ಪುಟಿನ್ ಅಂತೀರಾ? ಸ್ವಲ್ಪ ಇಂಡಿಯಾ ಕ್ಲೋಸ್ ಅಲ್ವಾ, ಅವಾಗ ಒಂದೊಂದ್ಸರಿ ಸಿಟ್ ಮಾಡ್ಕೋತಾರೆ, ಒಂದೊಂದ್ಸರಿ ಕ್ಲೋಸ್ ಆಗಿರ್ತಾರೆ. ಸೊ ಆದ್ರೂ ಕೂಡ ಪುಟಿನ್ ಮತ್ತೆ ಗೆದ್ದಿದ್ದಾರೆ. ಸೊ ಕೇಳಬಹುದು. ನೆಕ್ಸ್ಟ್, ತೆಲಂಗಾಣ ರಾಜ್ಯಪಾಲರಾಗಿ ರಾಧಾಕೃಷ್ಣನ್ ಅವರು ನೇಮಕ ಆಗಿದ್ದಾರೆ, ಕೇಳಬಹುದು. ರಷ್ಯಾಕ್ಕೆ ಭಾರತೀಯ ರಾಯಭಾರಿಯಾಗಿ ವಿನಯ್ ಕುಮಾರ್ ನೇಮಕ ಆಗಿದ್ದಾರೆ. ಎಲ್ಲ ಆನ್ಲೈನ್ ಥರ ಹಾಕಿದೀವಿ, ಎಕ್ಸಾಮ್ ಅಲ್ಲಿ ಫಾಸ್ಟ್ ಆಗಿ ಪಟ ಪಟ ಅಂತ ಎಲ್ಲ ನೆನಪಿಗೆ ಬರಲಿ ಅಂತ ಅಂದ್ಬಿಟ್ಟು, ಆಯ್ತಾ? ಉದಯ್ ಭಾಟಿಯಾ ಮತ್ತೆ ಮಾನಸಿ ಗುಪ್ತಾ ಅವ್ರಿಗೆ ಡಯಾನಾ ಸ್ಮಾರಕ ಪ್ರಶಸ್ತಿ ಸಿಕ್ಕಿದೆಯಂತೆ. ವೆರಿ ಇಂಪಾರ್ಟೆಂಟ್, ಇವ್ರು ಮಾಡಿರುವಂತ ಸೇವೆಗೆ. ಸೊ ಬ್ರಿಟನ್ ರಾಜ್ಕುಮಾರ ಕೊಡ್ತಾರೆ. ಸೊ ಡಯಾನಾ ಸ್ಮಾರಕ ಪ್ರಶಸ್ತಿ ಉದಯ್ ಭಾಟಿಯಾ ಮತ್ತೆ ಮಾನಸಿ ಗುಪ್ತಾ ಕೊಟ್ಟಿದ್ದಾರೆ. ರತನ್ ಟಾಟಾ ಅವ್ರಿಗೆ PV Narasimha Rao ಪ್ರಶಸ್ತಿ ಸಿಕ್ಕಿದೆ. ಅವರ ಕಾಂಟ್ರಿಬ್ಯೂಷನ್ ಸೊಸೈಟಿಗೆ ಮಾಡಿರೋದ್ರಿಂದ ಅವ್ರಿಗೆ ಈ ಪ್ರಶಸ್ತಿ ಸಿಕ್ಕಿದೆ. 2023ನೇ ಸಾಲಿನ ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಯಾರಿಗೆ? ಪ್ರಭಾವರ್ಮ ಅವ್ರಿಗೆ ಸಿಕ್ಕಿದೆ. ಯಾವ ಕೃತಿ? ರೌದ್ರ ಸಾತ್ವಿಕಂ ಅನ್ನೋ ಕೃತಿಗೆ ಸಿಕ್ಕಿದೆ. ವೆರಿ ಇಂಪಾರ್ಟೆಂಟ್, ಕೇಳಬಹುದು. ಇನ್ನು women premier league, so Delhi Capitals ವಿರುದ್ಧ ನಮ್ಮ RCB ಅವ್ರು ಕಪ್ ಗೆದ್ದಿದ್ದಾರೆ. ಸಲ ಕಪ್ ನಮ್ದೆ ಕಪ್ ನಮ್ದೆ ಅಂತ ಹೇಳ್ತಿದ್ವಲ್ಲ, ನೋಡಿ ವುಮನ್ಸ್ ಪ್ರೀಮಿಯರ್ ಲೀಗ್ ಅಲ್ಲಿ ಪಕ್ಕ ಗೆದ್ದಿದ್ದಾರೆ. ಸೊ ಕಪ್ ನಮ್ದೆ, ಈ ಸಲ ಗೆದ್ದಿದೀವಿ. ಇನ್ನು ಮೇಲ್ ಹೆಂಗಾಡ್ತಿದ್ದಾರೆ ನೋಡ್ತಾ ಇದ್ದೀರಾ, ಹೆಂಗೆ ದಿನ ಐತೆ.
ಏನೂ ಮಾಡೋಕ್ಕಾಗಲ್ಲ. ಆದ್ರೂ ನಾವು strong supporters of RCB, ಯಾವಾಗಲೂ ಅವ್ರಿಗೆ ಸಪೋರ್ಟ್ ಮಾಡೋದು. ಸೋಲ್ಲಿ ಗೆಲ್ಲಿ ಅವ್ರಿಗೇನೆ. ಇರಲಿ, ವುಮನ್ಸ್ ಪ್ರೀಮಿಯರ್ ಲೀಗಲ್ಲಿ ನಮ್ಮ RCB ಗೆದ್ದಿದ್ದಾರೆ. ಹೈಟಿಯಲ್ಲಿ ಸಿಲುಕಿರುವ ಭಾರತೀಯರನ್ನ ಸ್ಥಳಾಂತರಿಸಲು ಆಪರೇಷನ್ ಇಂದ್ರಾವತಿ ಪ್ರಾರಂಭ ಆಗಿದೆ. ಸೊ ಕೇಳಬಹುದು, ಅಲ್ಲೇನೋ ಇಂಟರ್ನಲ್ ಡಿಸ್ಟರ್ಬೆನ್ಸ್ ಇಂದ ಗಲಾಟೆ ಅದು ಇದು ಆಗೋದ್ರಿಂದ ಹೈಟಿಯಲ್ಲಿ ಅಲ್ಲಿರೋರ್ನೆಲ್ಲ ಎಸ್ಕಾಟ್ ಮಾಡ್ಕೊಂಡು, ಅಂದ್ರೆ ಎತ್ಕೊಂಬಂದು ಭಾರತಕ್ಕೆ ಕರ್ಕೊಂಡ್ ಬರ್ತಿದಾರಲ್ಲ, ಅದು ಆಪರೇಷನ್ ಇಂದ್ರಾವತಿ. ಗುಜರಾತ್ನ ಮುಂದ್ರಾದಲ್ಲಿ ಅದಾನಿ ಗ್ರೂಪ್ ಒಡೆತನದ ವಿಶ್ವದ ಅತಿ ದೊಡ್ಡ ತಾಮ್ರ ಉತ್ಪಾದನಾ ಫ್ಯಾಕ್ಟರಿ ಗುಜರಾತ್ನಲ್ಲಿ ಪ್ರಾರಂಭ ಮಾಡ್ತಿದ್ದಾರೆ. ಮುಂದ್ರಾದಲ್ಲಿ ಅದಾನಿ ಗ್ರೂಪ್ ಅವರು ಅತಿ ದೊಡ್ಡ ತಾಮ್ರ ಉತ್ಪಾದನಾ ಒಂದು ಕಾರ್ಖಾನೆನ. ಭಾರತದ ಮೊದಲ ಕೃತಕ ಬುದ್ಧಿಮತ್ತೆ ಆಧಾರಿತ ಚಿತ್ರ ಇರಾಹ್, ಮೊದಲ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಳಸ್ಕೊಂಡು ಮಾಡಿರುವಂಥ ಚಿತ್ರ ಇರಾಹ್, ಇದು ಟ್ರೈಲರ್ ಬಿಡುಗಡೆಯಾಗಿದೆ ಅಂತ ಕೇಳಬಹುದು. ಈ ಸಿಗರೇಟ್ಗಳನ್ನ ನ್ಯೂಜಿಲೆಂಡ್ ನಿಷೇಧ ಮಾಡಿದೆ, ಕೇಳಬಹುದು ಇತ್ತೀಚೆಗೆ. ಬೀಜಿಂಗ್ನ ಹಿಂದಿಕ್ಕಿ ಏಷ್ಯಾದ ಬಿಲಿಯನಿಯರ್ ರಾಜಧಾನಿಯಾದ ಮುಂಬೈ. ಸೊ ಬೀಜಿಂಗಲ್ಲಿ ಸಿಕ್ಕಾಪಟ್ಟೆ ಬಿಲಿಯನಿಯರ್ಸ್ ಇದ್ರು, ಅವ್ರನ್ನ ಬೀಟ್ ಮಾಡಿ ಈಗ ನಮ್ಮ ಮುಂಬೈಯಲ್ಲಿ ಸಿಕ್ಕಾಪಟ್ಟೆ ಜಾಸ್ತಿ ನಂಬರ್ ಆಫ್ ಬಿಲಿಯನಿಯರ್ಸ್ ಎಲ್ಲ ಇಲ್ಲಿ ಮುಂಬೈಯಲ್ಲಿ ಜಾಸ್ತಿ ಆಗಿದೆ ಅಂತ ಹೇಳಿದವರು ಹುರಾನ್. ಹುರಾನ್ ರಿಪೋರ್ಟ್ ಇದು, ಯಾರು ಶ್ರೀಮಂತರು ಅದು ಇದು ಅಂತ ರಿಪೋರ್ಟ್ ಕೊಡ್ತಾರಲ್ಲ, ಹುರಾನ್ ವರದಿ ಅದು. ಇನ್ನು UPSC ನಿರ್ದೇಶಕರಾಗಿ ಹನ್ಷಾ ಮಿಶ್ರಾ ಅವರು ನೇಮಕ ಆಗಿದ್ದಾರೆ ಇತ್ತೀಚೆಗೆ, ಸೊ ಕೇಳಬಹುದು. ನೆಕ್ಸ್ಟ್, ಲೋಕ್ಪಾಲ್ ನ್ಯಾಯಾಂಗ ಸದಸ್ಯರಾಗಿ ರಿತುರಾಜ್ ಅವಸ್ಥಿ, ಸೊ ಲೋಕ್ಪಾಲ್ ನ್ಯಾಯಾಂಗ ಸದಸ್ಯರಾಗಿ ನೇಮಕ ಆಗಿದ್ದಾರೆ, ಕೇಳಬಹುದು. ಮಯನ್ಮಾರ್ನ ರಾಯಭಾರಿಯಾಗಿ ಅಭಯ್ ಠಾಕೂರ್ ಅವರು ನೇಮಕ ಆಗಿದ್ದಾರೆ. ಮೈಕೆಲ್ ತಲಗ್ರಾಂಡ್ಗೆ 2024ರ ಅಬೆಲ್ ಪ್ರಶಸ್ತಿ ಸಿಕ್ಕಿದೆ, ವೆರಿ ಇಂಪಾರ್ಟೆಂಟ್. ಸೊ ಗಣಿತದ ನೊಬೆಲ್ ಅಂತ ಅಬೆಲ್ ಗೊತ್ತಿದೆ ನಿಮ್ಗದು, ಮೈಕೆಲ್ ತಲಗ್ರಾಂಡ್ ಅವ್ರಿಗೆ ಸಿಕ್ಕಿದೆ. 2024ರ ಪ್ಯಾರಿಸ್ ಒಲಿಂಪಿಕ್ ಈ ವರ್ಷ ನಡೆಯುತ್ತೆ ಪ್ಯಾರಿಸ್ ಅಲ್ಲಿ, ಅದಕ್ಕೆ ಭಾರತದ ಧ್ವಜ ಇಟ್ಕೊಂಡವರು ಶರತ್ ಕಮಲ್. ಸೊ ಶರತ್ ಕಮಲ್ ಅವರು TT player ಅನ್ಸುತ್ತೆ, TT Sharath Kamal ಅವರು ಭಾರತದ ಧ್ವಜ ಇಟ್ಕೋತಾರಂತೆ. 2024ರ ಮಹಿಳಾ ಏಷ್ಯಾ ಕಪ್ ಅದು ಎಲ್ಲಿ ನಡೆಯುತ್ತೆ? ಶ್ರೀಲಂಕಾದಲ್ಲಿ ನಡೆಯುತ್ತೆ. ಮೆಕ್ಸಿಕೋದ ಪೋಪೋ ಕಾಟೆ ಪೆಟ್ಲ್, ನೋಡಿ ಹೆಸರು ಹೆಂಗಿದೆ, ಜಿಯಾಗ್ರಫಿಗೆ ಸಂಬಂಧಪಟ್ಟಂಗೆ ಕೇಳ್ಬಿಡ್ತಾರೆ ಇದು. ಸೊ ಪೋಪೋ ಕಾಟೆ ಪೆಟ್ಲ್ ಅಂತ ನೋಡಿ ಹೆಸರು ವಿಚಿತ್ರವಾಗಿದೆ. ಸೊ ಸಿಕ್ಕಾಪಟ್ಟೆ ಎರಪ್ಟ್ ಆಗಿದೆ, ಸಾಕಷ್ಟು ಸರಿ 20-30 ಸರಿ ಎರಪ್ಟ್ ಆಗಿದೆ ಅಂತ. ಯಾವುದು ಈ ಜ್ವಾಲಾಮುಖಿ ಹೆಸರು ನೋಡ್ಕೊಳ್ಳಿ ಇದೆಯಲ್ಲ, ಇದು ಮೆಕ್ಸಿಕೋದ್ದು. ಕರೆಂಟ್ ಅಫೇರ್ಸ್ ಅಲ್ಲಿ ಹಾಕ್ಬಿಡ್ತಾರೆ ಇದು, ಆಯ್ತಾ? ಇಲ್ಲ ಜಿಯಾಗ್ರಫಿಯಲ್ಲಿ ಕೇಳ್ಬೋದು, ಇದು ಎಲ್ಲಿ ಬರುತ್ತೆ, ಯಾವ ದೇಶದಲ್ಲಿ ಅಂತ ಅಂದ್ಬಿಟ್ಟು. ಇನ್ನು ತೆಲಂಗಾಣದ ಮೆಹಬೂಬ ನಗರ ಜಿಲ್ಲೆಯ ಜಡ್ಚರ್ಲಾ ಮಂಡಲದಲ್ಲಿ ಕಲ್ಯಾಣ ಚಾಲುಕ್ಯ ರಾಜವಂಶದ 900 ವರ್ಷಗಳಷ್ಟು ಹಳೆಯದಾದ ಕನ್ನಡ ಶಾಸನ ಸಿಕ್ಕಿದೆಯಂತೆ. Very very important. ನೋಡಿ, ಕಲ್ಯಾಣಿ ಚಾಲುಕ್ಯರಿಗೆ ಸಂಬಂಧಪಟ್ಟಂಗೆ ತೆಲಂಗಾಣದ ಜಡ್ಚರ್ಲಾ ಮಂಡಲದಲ್ಲಿ ಕನ್ನಡ ಶಾಸನ ಪತ್ತೆಯಾಗಿದೆಯಂತೆ, ವೆರಿ ಇಂಪಾರ್ಟೆಂಟ್. ಇನ್ನು ಚುನಾವಣಾ ಆಯೋಗ ಸಕ್ಷಮ್ ಅನ್ನೋ ಅಪ್ಲಿಕೇಶನ್ ಸ್ಟಾರ್ಟ್ ಮಾಡಿದೆ. ಸೊ ಫಿಸಿಕಲ್ ಅಂದ್ರೆ ಫಿಸಿಕಲ್ ಡಿಸಬಿಲಿಟಿ ಅಂದ್ರೆ ಆ ಥರ ಇರೋರು ಮತ್ತು ವಯಸ್ಸಾಗಿರೋ ಅಂಥವ್ರು ಮನೇಲಿ ಕೂತ್ಕೊಂಡೇ ವೋಟ್ ಮಾಡೋ ಅಂಥ ವ್ಯವಸ್ಥೆ, ಸಾಕಷ್ಟು ಚುನಾವಣಾ ಸುಧಾರಣೆಗಳು ಎಲ್ಲ ಆ ರಿಫಾರ್ಮ್ಸ್ ಎಲ್ಲ ಈ ಸಕ್ಷಮ್ ಅಪ್ಲಿಕೇಶನ್ಸ್ ನೀವು ಡೌನ್ಲೋಡ್ ಮಾಡ್ಕೊಂಡು ನೋಡಬಹುದು. ವೆರಿ ಇಂಪಾರ್ಟೆಂಟ್, ಕೇಳ್ಬೋದು ಸಕ್ಷಮ್ ಅಪ್ಲಿಕೇಶನ್ ರಿಲೀಸ್ ಮಾಡಿರೋದು ಯಾರು ಅಂತ, ಎಲೆಕ್ಷನ್ ಕಮಿಷನ್. ಇನ್ನು IAU ಅಂತಾರಾಷ್ಟ್ರೀಯ ಖಗೋಳ ಒಕ್ಕೂಟ ಇತ್ತೀಚೆಗೆ ಇಸ್ರೋ ಚಂದ್ರಯಾನ 3 ಲ್ಯಾಂಡಿಂಗ್ ಆಯ್ತಲ್ಲ, ಹೋಗಿ ಇಳಿತಲ್ಲ, ಆ ಪಾಯಿಂಟ್ ಅನ್ನ ಶಿವಶಕ್ತಿ ಪಾಯಿಂಟ್ ಅಂತ ಗುರುತಿಸಿದ್ದಾರೆ, ಕೇಳಬಹುದು. ಇನ್ನ ವಿಕ್ರಮ್ ಸಾರಾಭಾಯಿ ಬಾಹ್ಯಾಕಾಶ ಕೇಂದ್ರವು ಸಿಬ್ಬಂದಿಗೆ ಸಹಾಯ ಮಾಡಲು ಸಖಿ ಅನ್ನೋ ಒಂದು ಅಪ್ಲಿಕೇಶನ್ನ ಲಾಂಚ್ ಮಾಡಿದ್ದಾರೆ. Very important. ಏನದು ಸಖಿ ಅಪ್ಲಿಕೇಶನ್ ಅಂದ್ರೆ ನೋಡಿ ಇಲ್ಲಿದೆ, ಗಗನಯಾತ್ರಿಗಳ ಆರೋಗ್ಯ ಮೇಲ್ವಿಚಾರಣೆ ಮಾಡಲು ಸಖಿ ಅಪ್ಲಿಕೇಶನ್ ಹೆಲ್ಪ್ ಮಾಡುತ್ತೆ. ಆಮೇಲೆ ಬೇರೆ ಬೇರೆ ಪರ್ಪಸ್ಗೆ ಯೂಸ್ ಆಗುತ್ತೆ. ಸೊ ಇಷ್ಟು ಕೂಡ ವೆಬ್ಸೈಟ್ಗಳಿಂದ ಇರ್ತಕ್ಕಂಥ current affairs, top current affairs. Part 1 ಮತ್ತು ಪಾರ್ಟ್ 2 ಎರಡೂ ಸೇರಿದ್ರೆ ಆಲ್ಮೋಸ್ಟ್ ಒಂದು 100 ಪಾಯಿಂಟ್ಸ್ ಕವರ್ ಮಾಡಿದ್ದೀವಿ. ಸೊ ಇದೆಲ್ಲ ವೆಬ್ಸೈಟ್ಗಳಿಂದ ಇರೋಂಥದ್ದು. ಇನ್ನು ಕರ್ನಾಟಕಕ್ಕೆ ಸಂಬಂಧಪಟ್ಟಂಥ ಕರೆಂಟ್ ಅಫೇರ್ಸ್ನ ನಾನು ಹೆಂಗೂ ಈ ಮಂತ್ ಮ್ಯಾಗ್ಝಿನ್ನ ಕವರ್ ಮಾಡ್ತೀನಿ. ಈಗ ಹೆಂಗೂ ಏಪ್ರಿಲ್ ಮಂತಲ್ಲಿ ಒಂದು ಮ್ಯಾಗ್ಝಿನ್ ಬಂದಿರುತ್ತಲ್ವ, ಯಾವುದಾದ್ರೂ ಮಾರ್ಕೆಟಲ್ಲಿ ಓಡೋ ಅಂಥ ಚೆನ್ನಾಗಿರೋ ಒಂದು ಮ್ಯಾಗ್ಝಿನ್ನ ಶಾರ್ಟ್ ನೋಟ್ಸ್ ಮಾಡಿಬಿಟ್ಟು ಅದನ್ನು ಕೂಡ ಕವರ್ ಮಾಡ್ಕೊಡ್ತೀನಿ. ಸೊ ಇಲ್ಲೇನು ಪಾಠ ಮಾಡಿದ್ದೀವಿ ಇವೆಲ್ಲ ಮತ್ತೆ ರಿಪೀಟ್ ಆಗ್ತದೆ. ಸೊ ನಿಮಗೆ ಕರ್ನಾಟಕ ಕರೆಂಟ್ ಅಫೇರ್ಸ್ ಎಲ್ಲ ರೀತಿಯಲ್ಲೂ ಕವರ್ ಆದಂಗೆ ಆಗುತ್ತೆ. ಯಾಕಂದ್ರೆ ವೆಬ್ಸೈಟ್ಗಳಲ್ಲಿ ಕರೆಂಟ್ ಅಫೇರ್ಸ್ ಕವರ್ ಮಾಡಬೇಕಾದ್ರೆ ನಮ್ಮ ಕರ್ನಾಟಕನ ಜಾಸ್ತಿ ಫೋಕಸ್ ಮಾಡಿರಲ್ಲ, ಆಯಾ ಸ್ಟೇಟು ಅವ್ರವ್ರು ನೋಡ್ಕೊಂಡಿರ್ತಾರೆ. ನಾನು ಆಲ್ಮೋಸ್ಟ್ ನ್ಯಾಷನಲ್, ಇಂಟರ್ನ್ಯಾಷನಲ್ ಅವಾರ್ಡ್ಸ್ ಅವು ಇವೆಲ್ಲ ಬೇರೆ ಎಲ್ಲ ಕವರ್ ಮಾಡಿದ್ದೀವಿ. ಕರ್ನಾಟಕ ರಿಲೇಟೆಡ್ ಸ್ವಲ್ಪ ಜಾಸ್ತಿ ನಮ್ಮ ರಾಜ್ಯದಲ್ಲಿ ಓಡೋ ಅಂತ ಅದ್ರ ಚೆನ್ನಾಗಿರೋ ಓಡೋ ಅಂತ ಮ್ಯಾಗ್ಝಿನಲ್ಲಿರೋ ಇದನ್ನ ತಗೊಂಡು ಒಂದು ಶಾರ್ಟ್ ನೋಟ್ಸ್ ಮಾಡಿ ಅದನ್ನು ಸೇಮ್ ಹಿಂಗೆ ಒಂದು 10-15 ನಿಮಿಷದಲ್ಲಿ ಒಂದು ಬ್ರೀಫಾಗಿ ಮುಗಿಸೋಣ. ಸೊ ನಿಮ್ಗೆ ಯಾವುದೇ ಕ್ಲಾಸ್ ಬೇಕು ಅಥವಾ ಈಗ ಪಾಠ ಮಾಡ್ತಾರೆ ಇದ್ರ PDF ಬೇಕು ಅಂತಂದ್ರೆ ನಮ್ಮ ಆ್ಯಪ್ ಸ್ಪರ್ಧಾ ಚಿಗುರು ಆ್ಯಪನ್ನು ಪ್ಲೇಸ್ಟೋರಿಂದ ಈಗಲೇ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿಲ್ಲ ಅಂದರೆ ಆಮೇಲೆ ಎಲ್ಲ ಕೋರ್ಸ್ಗಳು ಅಲ್ಲಿದೆ, ನಿಮ್ಗೆ ಯಾವ ಕೋರ್ಸ್ ಬೇಕೋ ಯುಟಿಲೈಸ್ ಮಾಡ್ಕೊಳ್ಳಿ. ಅಥವಾ ಹಿಸ್ಟ್ರಿ ಬೇಕಾ, ಜಿಯೋಗ್ರಫಿ ಬೇಕಾ, ಅಥವಾ ಕರ್ನಾಟಕ ಜಿಯೋಗ್ರಫಿ ಬೇಕಾ, ಇಂಡಿಯನ್ ಜಿಯೋಗ್ರಫಿ ಬೇಕಾ, ಈ ಥರ ಸಣ್ಣ ಸಣ್ಣ ಸಬ್ಜೆಕ್ಟ್ಗಳು ಕೂಡ ಸಿಗುತ್ತೆ, ಯುಟಿಲೈಸ್ ಮಾಡ್ಕೊಳ್ಳಿ. ಸೊ ಸಿಗೋಣ. Thank you very much. April current ಅಫೇರ್ಸ್ನ start ಮಾಡ್ತೀನಿ, ಅದನ್ನು ಪಾರ್ಟ್ 1 ಕೂಡ ಇನ್ನೊಂದು 3-4 ದಿನದಲ್ಲಿ ಅಪ್ಲೋಡ್ ಮಾಡ್ತೀನಿ, ಆಯಿತಾ? ಸೊ ಮಾರ್ಚ್ ತಿಂಗಳ ಕರೆಂಟ್ ಅಫೇರ್ಸ್ ಮುಗಿದಿದೆ, ವೆಬ್ಸೈಟ್ಗಳಿಂದ ಆಗಿರೋಂಥದ್ದು. ಮ್ಯಾಗ್ಝಿನ್ ಇದನ್ನು ಏಪ್ರಿಲ್ ತಿಂಗಳ ಮ್ಯಾಗ್ಝಿನ್ನ ಮತ್ತೆ ಕವರ್ ಮಾಡ್ಕೊಂಡು ಹೋಗ್ತೀನಿ. ಅದರಲ್ಲೆಲ್ಲ ಮಾರ್ಚಲ್ಲಿರೋ ಕರೆಂಟ್ ಅಫೇರ್ಸ್ನ ಸಾಮಾನ್ಯ ಕವರ್ ಮಾಡಿರ್ತಾರೆ. ಮ್ಯಾಗ್ಝಿನ್ಸ್ ಎಲ್ಲ ಓದ್ತಿರೋರಿಗೆ ಗೊತ್ತಿರುತ್ತೆ ನೀಟಾಗಿ. ನಮ್ಮ ಕರೆಂಟ್ ಅಫೇರ್ಸ್ನ ನೀಟಾಗಿ ಫಾಲೋ ಮಾಡ್ಕೊಂಡು ಹೋಗಿ ಎಲ್ಲಾನು ಆನ್ಸರ್ ಮಾಡ್ಬೋದು, ಆಯ್ತಾ? So thank you very much. ಏನಾದರೂ ಇದ್ದರೆ ಅಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Bye, take care.